ರೇಣುಕಾಸ್ವಾಮಿ ಕೊಲೆಯಾದ ವೇಳೆ ದರ್ಶನ್ ಇರ್ಲಿಲ್ಲ ಇರ್ಲಿಲ್ಲ. ಕೊಲೆ ನಡೆದಾಗ ನಟ ದರ್ಶನ್ ಅಲ್ಲಿ ಇರ್ಲೇ ಇಲ್ಲ. ಈ ಬಗ್ಗೆ ತಿಂಗಳ ಹಿಂದೆಯಷ್ಟೇ ವರದಿಯನ್ನ ಮಾಡಿತ್ತು ನಿಮ್ಮ ಗ್ಯಾರಂಟಿ ನ್ಯೂಸ್. ಈ ಬಗ್ಗೆ ಗ್ಯಾರಂಟಿ ನ್ಯೂಸ್ ಹೇಳಿದ್ದೇ ನಿಜವಾಗಿದೆ. ರೇಣುಕಾಸ್ವಾಮಿಗೆ ದರ್ಶನ್ ಹೊಡೆದಿದ್ದೇ ಎರಡೇ ಎರಡೇಟು. ಕೋಪಕ್ಕೆ ಎರಡೇಟನ್ನ ಹೊಡೆದು ಸಂಜೆ 6 ಗಂಟೆಗೆ ಮನೆಗೆ ವಾಪಸ್ ಹೋಗಿದ್ರು. ಸಂಜೆ 7:30ಕ್ಕೆ ರೇಣುಕಾಸ್ವಾಮಿ ಸತ್ತೋದ ಅಂತ ದರ್ಶನ್ಗೆ ಫೋನ್ ಕಾಲ್ ಬರುತ್ತೆ. ಏನೋ ಸಾವಿನ ಸುದ್ದಿ ಕೇಳಿ ನನಗೂ ಆಘಾತ ಆಯ್ತು ಅಂತ ಸ್ವತಃ ದರ್ಶನ್ ಹೇಳ್ತಾರೆ. ನಮಗೆ ಸಾಯಿಸುವಂತ ಉದ್ದೇಶನೇ ಇರಲಿಲ್ಲ ಅಂತ ದರ್ಶನ್ ಹೇಳಿದ್ದಾರೆ. ಬೆದರಿಸಿ ಕಳುಹಿಸಿ ಅಂತ ಹೇಳಿ ಹೋಗಿದ್ದೆ ಅಂತ ದರ್ಶನ್ ಹೇಳಿದ್ದಾರೆ. ಪೊಲೀಸರಿಗೆ ಸ್ವ ಇಚ್ಛಾ ಹೇಳಿಕೆಯನ್ನ ನೀಡಿದ್ದಾರೆ ನಟ ದರ್ಶನ್.